ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಜ್ಞಾನದ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ದೇಶ ನಮ್ಮದು. ಈ ದೇಶದೊಳಗ ಅನೇಕ ರಮಣೀಯವಾಗಿರ್ತಕ್ಕಂತಹ ಪುಣ್ಯ ಕ್ಷೇತ್ರಗಳು, ಪುಣ್ಯ ತಾಣಗಳು, ಪುಣ್ಯ ನದಿಗಳು ಹರಿತಾ ಇದ್ದಾವೆ.
ಇಲ್ಲಿ ಕೆಳಗ್ ತೋರ್ಸ್, ಕೆಳಗ.
ಅಂಥದ್ರೊಳಗ 12ನೇ ಶತಮಾನದೊಳಗ ಈ ಧರ್ಮ, ಭಕ್ತಿ, ಜ್ಞಾನ, ಅನ್ನ ದಾಸೋಹದ ಪರಿಕಲ್ಪನೆ, ಭಗವಂತನನ್ನ ಆರಾಧಿಸುವಂತಹ ಕಲ್ಪನೆಯನ್ನ ಕೊಟ್ಟಿರ್ತಕ್ಕಂಥವ್ರು ಶರಣರ ನಾಡು ನಮ್ಮದು. ಈ ಕರ್ನಾಟಕ ರಾಜ್ಯದೊಳಗ, ಈ ಕರ್ನಾಟಕ ರಾಜ್ಯದಿಂದನೇ ಸಂವಿಧಾನಕ್ಕೆ ಒಂದು ಅರ್ಥ ಬರುವಂತಹ ಶರಣರ ನಾಡು ಯಾವುದಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಪರಿಕಲ್ಪನೆಯನ್ನ ಕೊಟ್ಟಿರ್ತಕ್ಕಂಥ ದೇಶ ನಮ್ಮದು. ಇಂತಹ ಪವಿತ್ರ ದೇಶದೊಳಗ ನಾವೆಲ್ಲಾರು ಅದಿವಿ ಅಂದ್ರ ನಮ್ಮಷ್ಟು ಭಾಗ್ಯಶಾಲಿಗಳು ಯಾವ ದೇಶದವರು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೊಂದು ಭವ್ಯವಾಗಿರ್ತಕ್ಕಂತಹ ಸಂಪತ್ತು ಅದ ನಮ್ಮ ದೇಶದೊಳಗ. ಹಾಗಾಗಿ ಭಕ್ತಿ ಕಡಿಮೆ ಆಗ್ತಾ ಇರುವಂತಹ ಸಂದರ್ಭ ಅನೇಕ ಮಹನೀಯರು ಅವಾಗವಾಗ ನಮ್ಮ ಭಾರತ ದೇಶದೊಳಗ ಹುಟ್ಟುತ್ತಾ ಇದ್ದಾರೆ. ಈಗಿರುವಂತ ಸಂದರ್ಭದಲ್ಲಿ ನಮ್ಮ ನಾಡಿನೊಳಗ ಎಷ್ಟು ನೆರೆ ಊರವರು ಸಹಿತವಾಗಿ ಎಷ್ಟು ಚಂದ ಬದುಕು ಮಾಡ್ತಾರಲ್ಲ, ಅವರನ್ನ ನಾವು ಮಾಡಬೇಕು ಅಂತ ಅನಿಸ್ತಿತ್ತು. ಅಂತ ಜೀವನವನ್ನ ನಡೆಸಿಕೊಂಡು ಬರ್ತಾ ಇದ್ರು. ಹೀಗಿರುವಾಗ ಯಾವಾಗ ಆ ಗಂಡ ಹೆಂಡತಿ ಸರಿಯಾಗಿ ಬದುಕು ಮಾಡ್ತಾರೆ ಇಲ್ಲ, ಪರಶಿವ ಮೆಚ್ಚುತ್ತಾನೆ ಅವರನ್ನ.
ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳಿ ಚಂದ, ಬಂಗಾರದಾಗ ಬಳಿ ಚಂದ, ಕರಿಮಣಿ ಸರವು ಬಲು ಚಂದ, ಬಲು ಚಂದ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳಿ ಚಂದ, ಬಂಗಾರದಾಗ ಬಳಿ ಚಂದ, ಕರಿಮಣಿ ಸರವು ಬಲು ಚಂದ, ಬಲು ಚಂದ. ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಬಂಗಾರದಾಗ ಬಳಿ ಚಂದ.
ಪುರಾಣ ಹೇಳೋದು.
ಚಂದ.
ಪುರಾಣ ತಾತ ಅಲ್ಲಿ ಅಲ್ಲ.
ಹಾ, ಅತ್ತೆ ಅಚ್ಚ ವರ್ಷ ಬಂದಿದ್ನಲ್ಲ. ಹಾ, ಅಚ್ಚ ವರ್ಷ.
ಯಾವ ಮನೆ?